ಈ ಪರಿಸರದಲ್ಲೇನೆ ಆಚಾರ್ಯರ ಪ್ರಪ್ರಥಮ ಶಿಷ್ಯರಾಗಿರ್ತಕ್ಕಂತಹ ಆದ್ಯ ಟೀಕಾಕಾರರು ಎಂಬುದಾಗಿ ಪ್ರಸಿದ್ಧರಾದಂತಹ ಪದ್ಮನಾಭತೀರ್ಥ ಶ್ರೀಪಾದಂಗಳವರು, ಅವರ ಶಿಷ್ಯರಾದಂತಹ ನರಹರಿತೀರ್ಥ ಶ್ರೀಪಾದಂಗಳವರು, ಹೀಗೆ ನಮ್ಮ ಶ್ರೀಮದ್ ಮಧ್ವಾಚಾರ್ಯರ ಪದ್ಮನಾಭ ತೀರ್ಥರ ಅವಿಚ್ಛಿನ್ನ ದಿವ್ಯ ಭವ್ಯ ಪರಂಪರೆಯಾದ ನಮ್ಮ ರಾಘವೇಂದ್ರ ಸ್ವಾಮಿಗಳವರ ಮಠದ ಪರಂಪರೆಗೆ ಸೇರಿರ್ತಕ್ಕಂಥ ಅನೇಕ ಯತಿವರೇಣ್ಯರು ಈ ಸುತ್ತಮುತ್ತಿನ ಪ್ರಾಂತದಲ್ಲಿದ್ದಾರೆ. ಇಲ್ಲೇ ಸಮೀಪದಲ್ಲಿ ವಿಜಯ ವಿಠ್ಠಲ ದೇವಸ್ಥಾನದ ಸಮೀಪದಲ್ಲಿ ಮಾನಸ ಪೂಜಾ ಧುರಂಧರರು ಎಂಬುದಾಗಿ ಪ್ರಸಿದ್ಧರಾದ ಪ್ರಚಂಡ ವಿದ್ವತ್ತಿನ ಒಂದು ಮೂರ್ತಿಯಾಗಿರ್ತಕ್ಕಂತಹ ತಪೋಮೂರ್ತಿಗಳಾದ ವೈರಾಗ್ಯ ಮೂರ್ತಿಗಳಾಗಿರ್ತಕ್ಕಂತಹ ಶ್ರೀ ಸುರೇಂದ್ರ ತೀರ್ಥ ಶ್ರೀಪಾದಂಗಳವರು ಕೂಡ ಇದೇ ಪ್ರಾಂತದಲ್ಲಿ ವೃಂದಾವನಸ್ಥರಾಗಿದ್ದಾರೆ. ಇಲ್ಲಿಯೇ ಸುರೇಂದ್ರ ಮಠ ಎಂಬುದಾಗಿಯೂ ಅವರ ವೃಂದಾವನವು ಈ ಹಂಪಿಯ ಒಂದು ವಿಶೇಷವಾದ ಪರಕೀಯರ ಆಕ್ರಮಣದಲ್ಲಿ ಒಳಗಾದಂತಹ ಸಂದರ್ಭದಲ್ಲಿ ಇಲ್ಲೆಲ್ಲ ದೇವಸ್ಥಾನಗಳು, ಮಠಮಾನ್ಯಗಳು, ಪೂಜಾ ಸನ್ನಿಧಾನಗಳು ಎಲ್ಲವೂ ಕೂಡ ಧ್ವಂಸಗೊಂಡಾಗ ಆ ಸುರೇಂದ್ರ ತೀರ್ಥ ಶ್ರೀಪಾದಂಗಳವರ ಮಠ ಮತ್ತು ಅವರ ವೃಂದಾವನವೂ ಕೂಡ ಪರಕೀಯರ ಹಸ್ತಕ್ಕೆ ದೊರೆತು ಅದು ಕೂಡ ಧ್ವಂಸವಾಗಿತ್ತು. ಈ ಉತ್ಖನನ ಅಂದರೆ ತೋಡುವಂತಹದ್ದು ಎಕ್ಸಿಬೇಷನ್ನಲ್ಲಿ ಇತ್ತೀಚೆಗೆ ಸುರೇಂದ್ರ ತೀರ್ಥರ ಮಠದ ಸಮೀಪದಲ್ಲಿಯೇ ಅದೇ ಪರಿಸರದಲ್ಲಿ ಸುರೇಂದ್ರ ತೀರ್ಥ ಶ್ರೀಪಾದಂಗಳವರ ಮೃತ್ತಿಕಾ ವೃಂದಾವನವೂ ಕೂಡ ಲಭ್ಯವಾಗಿದೆ. ಇವತ್ತಿಗೂ ಕೂಡ ಅಲ್ಲಿ ನಾವು ನೋಡಲಿಕ್ಕೆ ಸಿಗ್ತದೆ. ಅಂತಹ ಮಹಾನುಭಾವರ ಉತ್ತರಾರಾಧನಾ ಮಹೋತ್ಸವವು ಇಂದಾಗಿದೆ. ಅದು ಮಾತ್ರವಲ್ಲ, ಶ್ರೀ ಸುರೇಂದ್ರ ತೀರ್ಥ ಶ್ರೀಪಾದಂಗಳವರ ಗುರುಗಳಾದಂತಹ ರಘುನಂದನ ತೀರ್ಥ ಶ್ರೀಪಾದಂಗಳವರ ಸನ್ನಿಧಾನವೂ ಕೂಡ ಇಲ್ಲೇ ಇದೆ. ಹೀಗೆ ರಾಘವೇಂದ್ರ ಸ್ವಾಮಿಗಳವರ ಗುರುಗಳಾದ ಶ್ರೀ ಸುಧೀಂದ್ರ ತೀರ್ಥ ಶ್ರೀಪಾದಂಗಳವರು, ಅವರ ಪೂರ್ವಿಕರಾಗಿರ್ತಕ್ಕಂತಹ ನಮ್ಮ ಮುನಿತ್ರಯರಲ್ಲಿ ಒಬ್ಬರಾಗಿರ್ತಕ್ಕಂತಹ ವ್ಯಾಸರಾಜ ಗುರು ಸಾರ್ವಭೌಮರು, ಅದೇ ರೀತಿಯಾಗಿ ವಾಗೀಶ ತೀರ್ಥರು, ಕವೀಂದ್ರ ತೀರ್ಥರು ಮತ್ತು ನಮ್ಮ ಟೀಕಾಚಾರ್ಯರು ಎಂಬುದಾಗಿ ಪ್ರಸಿದ್ಧರಾದ ಇಂದ್ರಾಂಶ ಸಂಭೂತರಾದ ಶ್ರೀಮದ್ ಜಯತೀರ್ಥ ಗುರು ಸಾರ್ವಭೌಮರ ಮೂಲ ವೃಂದಾವನವೂ ಕೂಡ ನವವೃಂದಾವನದ ನಡುಗಡ್ಡೆಯಲ್ಲಿ ಪದ್ಮನಾಭ ತೀರ್ಥರ ಸಮ್ಮುಖದಲ್ಲಿ ವಿರಾಜಮಾನವಾಗಿದೆ. ಹೀಗೆ ನಮ್ಮ ಪರಂಪರೆಗೆ ಈ ಪ್ರಾಂತ ಅತ್ಯಂತ ವಿಶೇಷವಾಗಿರ್ತಕ್ಕಂಥ ಒಂದು ಪ್ರಾಂತವಾಗಿದೆ. ಇನ್ನು ಪುರಂದರದಾಸರು, ಅದೇ ರೀತಿಯಾಗಿ ಕನಕದಾಸರು, ಮೋಹನದಾಸರು, ವಿಜಯದಾಸರು, ಗೋಪಾಲದಾಸರು, ಜಗನ್ನಾಥದಾಸರೇ ಬದಲಾಗಿರ್ತಕ್ಕಂತಹ ದಾಸ ಪರಂಪರೆಯ ವಿಶೇಷವಾದಂತಹ ಒಂದು ಕಾರ್ಯಕ್ಷೇತ್ರವೂ ಈ ಪ್ರಾಂತವಾಗಿದೆ. ಇಂತಹ ಒಂದು ವಿಶಿಷ್ಟವಾದ ಕ್ಷೇತ್ರದಲ್ಲಿ ವರಾಹ ವದನೋದ್ಭೂತಳಾಗಿರ್ತಕ್ಕಂತಹ ತುಂಗ, ಅದೇ ರೀತಿಯಾಗಿ ವರಾಹ ವದನೋದ್ಭೂತಳಾದಂತಹ ಭದ್ರ, ಇವರಿಬ್ಬರ ಸಮ್ಮಿಲಿತವಾದಂತಹ ತುಂಗಭದ್ರಾ ಎಂಬತಕ್ಕಂತಹ ಪವಿತ್ರವಾದ ಮಹಾನದಿ ಈ ಪ್ರಾಂತದಲ್ಲಿ ಸುತ್ತುವರೆದಿದೆ. ಇಂತಹ ಪವಿತ್ರವಾದ ಸ್ಥಳದಲ್ಲಿ ರಾಮದೇವರು ಓಡಾಡಿದಂತಹ ಸ್ಥಳ, ಹನುಮಂತನ ನಾಡು, ಇಂತಹ ವಿಶಿಷ್ಟವಾದ ಸ್ಥಳದಲ್ಲಿ ಶ್ರೀಮದ್ ಆಚಾರ್ಯರ ಸನ್ಯಸ್ತರಾದ 4 ಜನ ಶಿಷ್ಯರಲ್ಲಿ ದ್ವಿತೀಯ ಶಿಷ್ಯರಾದಂತಹ ಶ್ರೀ ನರಹರಿತೀರ್ಥ ಶ್ರೀಪಾದಂಗಳವರ ಸನ್ನಿಧಾನದಲ್ಲಿ ನಾವಿಲ್ಲಿದ್ದೇವೆ. ಅವರ ಮೂಲ ಮೃತ್ತಿಕಾ ವೃಂದಾವನದ ದಿವ್ಯ ಸನ್ನಿಧಾನದಲ್ಲಿ ನಾವೆಲ್ಲ ಇಲ್ಲಿ ಸನ್ನಿಹಿತರಾಗಿದ್ದೇವೆ. ಇತ್ತೀಚೆಗೆ ಏನು ಈ ಯಾವ ನಿಧಿಗಳ್ಳರಿಂದ ಮತ್ತಿತರ ದಂಡುಕೋರರಿಂದ ಈ ವೃಂದಾವನವು ಧ್ವಂಸಗೊಂಡದ್ದು, ಮತ್ತೆ ಅಂತಹ ವೃಂದಾವನದಲ್ಲಿ ಇವತ್ತೇನು ನಾವು ವಿಶೇಷವಾಗಿ ಸಂಪ್ರೋಕ್ಷಣೆ, ಪೂಜಾ ವಿಚ್ಛಿತಿ, ಅದೇ ರೀತಿಯಾಗಿ ಯಾವುದು ಸ್ಪರ್ಶ ದೋಷ ಇತ್ಯಾದಿ ಎಲ್ಲದರ ಪರಿಹಾರಕ್ಕೋಸ್ಕರವಾಗಿ ವಿಶೇಷವಾದ ಸಂಪ್ರೋಕ್ಷಣೆ ಮತ್ತು ಪೂರ್ಣ ಕುಂಭಾಭಿಷೇಕ ಇತ್ಯಾದಿ ಕಾರ್ಯಕ್ರಮವನ್ನು ಮಾಡುವ ಜೊತೆಯಲ್ಲಿ ಮಹಾಪಂಚಾಮೃತಾಭಿಷೇಕವನ್ನು ನಿರ್ವಹಿಸಿದ್ದೇವೆ. ಈ ಸ್ಥಳ ಬಹುಕಾಲದಿಂದ ವಿವಾದದ ಸುಳಿಯಲ್ಲಿ ಸಿಕ್ಕಿರ್ತಕ್ಕಂಥದ್ದು. ನ್ಯಾಯಾಲಯದ ಕಟ್ಟೆಯನ್ನೇರಿ ಈ ಯಾವ ಪವಿತ್ರವಾದ ಸ್ಥಳದ ಪೂಜಾರಾಧನೆ ಮತ್ತು ಇಲ್ಲಿಯ ವಿಶೇಷತೆಯ ಬಗ್ಗೆ ನಾವೆಲ್ಲ ನ್ಯಾಯಾಲಯಗಳಲ್ಲಿ ಬಹು ದಶಕಗಳಿಂದ ವ್ಯಾಜ್ಯಗಳು ನಡೆದದ್ದನ್ನು ಕಂಡಿದ್ದೇವೆ. ಪರಮಠದವರು ಅನವಶ್ಯಕವಾಗಿ ಈ ಯಾವ ಸ್ಥಳದ ವಿಚಾರದಲ್ಲಿ ವಿವಾದಗಳನ್ನು ಎತ್ತಿ ನಮ್ಮ ಪರಮಗುರುಗಳಾದಂತಹ ನಡೆದಾಡುವ Rayaru ಎಂಬುದಾಗಿ ಪ್ರಸಿದ್ಧರಾದ ಶ್ರೀ ಸುಶಮೀಂದ್ರ ತೀರ್ಥ ಶ್ರೀಪಾದಂಗಳವರ ಕಾಲದಿಂದ 1998ರಿಂದ ಈ ವಿವಾದಗಳು ವಿಶೇಷವಾಗಿ ನ್ಯಾಯಾಲಯದಲ್ಲಿ ಕಟ್ಟೆ ಏರಿ ಇಲ್ಲಿ ದೈನಂದಿನ ಪೂಜೆ ಮತ್ತು ಆರಾಧನೆ ಮತ್ತು ವಿಶೇಷ ಕಾರ್ಯಕ್ರಮಗಳು ನಡೆಸಲು ನಮಗೆ ನಮ್ಮೆಲ್ಲರಿಗೂ ಕೂಡ ಈ ಯಾವುದು ನ್ಯಾಯಾಲಯದ ಅಡ್ಡಿ ಎನ್ನುವಂಥದ್ದಿತ್ತು. ಇದು ಇತ್ತೀಚೆಗೆ ನ್ಯಾಯಾಲಯದಲ್ಲಿ ವಿಚಾರಣೆಗೆ ಬಂದು ನರಹರಿ ತೀರ್ಥರೇ ಮೊದಲಾದಂಥ ನಮ್ಮೆಲ್ಲ ಪೂರ್ವ ಗುರುಗಳ ಅನುಗ್ರಹ, ಮುಖ್ಯವಾಗಿ ನಮ್ಮ ಪರಮ ಗುರುಗಳಾದಂಥ ಸುಶಮೀಂದ್ರ ತೀರ್ಥ ಶ್ರೀಪಾದಂಗಳವರ ದೃಢ ಸಂಕಲ್ಪ, ಅವರಿಗೆ ಅಂದಾದಂತಹ ನೋವು ಅದರ ಪರಿಹಾರ ಇಂದಾಗಿದೆ ಎಂಬುದನ್ನು ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಅದು ಮಾತ್ರವಲ್ಲ, ನಮ್ಮ ಸ್ವರೂಪೋದ್ಧಾರಕ ಗುರುಗಳು ಶ್ರೀ ಸುಯತೀಂದ್ರ ತೀರ್ಥ ಶ್ರೀಪಾದಂಗಳವರು ತಮ್ಮ ಪೀಠಾಧಿಪತ್ಯದ ಅವಧಿಯಲ್ಲಿ ಇಲ್ಲಿ ಬರಲು ನ್ಯಾಯಾಲಯದ ಅಡ್ಡಿ ಎನ್ನುವಂಥದ್ದಿತ್ತು. ಅದೆಲ್ಲವೂ ತೊಲಗಿ ಇವತ್ತು ನಾವೆಲ್ಲ ಇಲ್ಲಿ ಮೂಲರಾಮದೇವರನ್ನ, ಚತುರ್ಯುಗ ಮೂರ್ತಿ ಬ್ರಹ್ಮಕರಾರ್ಚಿತ ಮೂಲರಾಮದೇವರನ್ನ ಶ್ರೀಮದ್ ಆಚಾರ್ಯರ ಆಜ್ಞೆ ಮೇರೆಗೆ ಗಜಪತಿ ಭಂಡಾರದಿಂದ ತಂದು ಆಚಾರ್ಯರಿಗೆ ಸಮರ್ಪಿಸಿರತಕ್ಕಂತಹ ಆಚಾರ್ಯರ ಪ್ರಿಯ ಶಿಷ್ಯರು, ಆಚಾರ್ಯರ ಗೀತಾಭಾಷ್ಯ, ಯಮಕ ಭಾರತ, ಬ್ರಹ್ಮಸೂತ್ರ ಭಾಷ್ಯ ಮೊದಲಾದ ಗ್ರಂಥಗಳಿಗೆ ಟೀಕೆಯನ್ನು ಬರೆದಿರ್ತಕ್ಕಂತಹ ಇಲ್ಲಿ ಮೂಲ ಮೃತ್ತಿಕಾ ರೂಪದಿಂದ ಇಲ್ಲಿ ವಿರಾಜಮಾನರಾಗಿರ್ತಕ್ಕಂತಹ ನರಹರಿ ತೀರ್ಥರ ಒಂದು ಈ ಸನ್ನಿಧಾನಕ್ಕೆ ಇವತ್ತು ಅವರಿಂದ ತರ ಮಾಡಲ್ಪಟ್ಟಂತಹ ಮೂಲರಾಮದೇವರನ್ನ, ಅವರಿಂದ ಪೂಜಿಸಲ್ಪಟ್ಟಂತಹ ಪದ್ಮನಾಭ ತೀರ್ಥರಿಂದ ಪೂಜಿಸಲ್ಪಟ್ಟಂತಹ, ಅದೇ ರೀತಿಯಾಗಿ ಶ್ರೀಮದ್ ಆಚಾರ್ಯರ ಕರ ಕಮಲಗಳಿಂದ ಪೂಜಿಸಲ್ಪಟ್ಟಂತಹ, ನಂತರದ ನಮ್ಮ ಪರಂಪರೆಯ ಮುಂದಿನ ಯತಿಗಳಿಂದೆಲ್ಲರೂ ಪೂಜೆಗೊಂಡಂತಹ ರಾಘವೇಂದ್ರ ಸ್ವಾಮಿಗಳವರಿಂದ ಪೂಜೆಗೊಂಡಂತಹ ಈ ಯಾವ ಪ್ರತಿಮೆ ಮತ್ತೆ ಈ ಸನ್ನಿಧಾನಕ್ಕೆ ಇವತ್ತು ನಾವಿಲ್ಲಿ ಸಂಸ್ಥಾನವನ್ನು ಕರೆದುಕೊಂಡು ಬಂದಿದ್ದೇವೆ.
ಶ್ರೀಮನ್ಮೂಲರಾಮೋ ವಿಜಯತೆ.
ಈ ಸಂಸ್ಥಾನ ಒಂದರ್ಥದಲ್ಲಿ ಮೂಲರಾಮನನ್ನ ತಂದಂತಹ ಇಬ್ಬರು ಮಹಾಯತಿಗಳ ಸನ್ನಿಧಾನ ಇದೆ. ಒಬ್ಬರು ಆಚಾರ್ಯರ ಆಜ್ಞೆಯಂತೆ ಗಜಪತಿ ಭಂಡಾರದಿಂದ ಮೂಲರಾಮದೇವರನ್ನ ತಂದು ಆಚಾರ್ಯರಿಗೆ ಒಪ್ಪಿಸಿದ್ರೆ, ಮತ್ತೊಬ್ಬರು ಪರಕೀಯರ ಪರಮಠದವರ ಕುಟಿಲತೆಯಿಂದ ಅಪಹೃತವಾದಂತಹ ವಿಬುಧೇಂದ್ರ ತೀರ್ಥರ ಕಾಲದಲ್ಲಿ ಅಪಹೃತವಾದಂತಹ ಮೂಲರಾಮದೇವರ ಆ ಅಸದೃಶವಾದ ಅತ್ಯದ್ಭುತವಾದ ಲೋಕವಿಲಕ್ಷಣವಾಗಿರ್ತಕ್ಕಂತಹ ಮೂರ್ತಿಯನ್ನ ಎರಡು ತಲೆಮಾರುಗಳು ವಿಬುಧೇಂದ್ರ ತೀರ್ಥರು, ಅದೇ ರೀತಿಯಾಗಿ ಜಿತಾಮಿತ್ರ ತೀರ್ಥರು ಅವರ ಕಾಲದಲ್ಲಿ ಪರವಶವಾಗಿದ್ದಂತಹ ಕುಟಿಲತೆಯಿಂದ ಪರವಶವಾಗಿದ್ದಂತಹದ್ದನ್ನ ಪೂರ್ವ ಗುರುಗಳ ತಮ್ಮ ಗುರುಗಳ ವಿಶೇಷವಾದ ಅನುಗ್ರಹದಿಂದ ಮಹಾ ತಪಸ್ವಿಗಳು ಮತ್ತು ವಿಶೇಷವಾದಂತಹ ವ್ಯವಹಾರ ಕುಶಲಿಗಳು, ವೈರಾಗ್ಯ ಸಂಪನ್ನರು, ಜ್ಞಾನಿಗಳು ಆದಂತಹ ಶ್ರೀ ರಘುನಂದನ ತೀರ್ಥ ಶ್ರೀಪಾದಂಗಳವರು ಮರಳಿ ಮತ್ತೆ ಆ ಪ್ರತಿಮೆಯನ್ನ ನಮ್ಮ ಸಂಸ್ಥಾನಕ್ಕೆ ತಂದಿದ್ದಾರೆ. ಅಂದ ಮೇಲೆ ಈ ಪ್ರಾಂತ, ಇಲ್ಲಿರುವಂತಹ ಯತಿಗಳು ನಮ್ಮ ಮಠದ ಇತಿಹಾಸದಲ್ಲಿ ಅದು ಶಾಶ್ವತವಾದ ಒಂದು ಕೀರ್ತಿಗೆ ಭಾಜನರಾಗಿದ್ದಾರೆ. ಅವರನ್ನ ಸಂಸ್ಥಾನ ಎಂದಿಗೂ ಮರೆಯುವಂತಹ ವ್ಯಕ್ತಿತ್ವವಲ್ಲ. ಅಂತಹ ಮಹಾನುಭಾವರ ದಿವ್ಯ ಸನ್ನಿಧಾನಕ್ಕೆ ಇವತ್ತು ನ್ಯಾಯಾಲಯಗಳ, ಕರ್ನಾಟಕ ಉಚ್ಚ ನ್ಯಾಯಾಲಯದ ಈ ಆದೇಶ ಕೆಳಗಿನ ನ್ಯಾಯಾಲಯಗಳ ಆದೇಶದ ದೋಷಗಳನ್ನು ಎತ್ತಿ ತೋರಿಸುವ ಮೂಲಕವಾಗಿ ಆ ಆದೇಶಗಳು ಯಾವುದು ಸರಿಯಾದದ್ದಲ್ಲ ಎಂಬುದಾಗಿ ಸುದೀರ್ಘವಾದ 46 ಪೇಜಿನ ಸುದೀರ್ಘವಾದ ಸುವ್ಯವಸ್ಥಿತವಾದಂತಹ ಅತ್ಯಂತ ಪ್ರಾಮಾಣಿಕ ಮತ್ತು ನ್ಯಾಯಬದ್ಧವಾದ ತೀರ್ಪು ನಮ್ಮ ಪರವಾಗಿ ಏನು ಹರಿವಾಯು ಗುರುಗಳ ಅನುಗ್ರಹ ಮತ್ತು ನಮ್ಮ ಶ್ರೀ ಸುಶಮೀಂದ್ರ ತೀರ್ಥ ಶ್ರೀಪಾದಂಗಳವರು, ಸುಯತೀಂದ್ರ ತೀರ್ಥ ಶ್ರೀಪಾದಂಗಳವರು, ತತ್ಪೂರ್ವ ಗುರುಗಳ ಎಲ್ಲ ಅನುಗ್ರಹದಿಂದ ಇವತ್ತು ನಾವು ಮರಳಿ ಆ ಒಂದು ಸೌಭಾಗ್ಯವನ್ನು ನಾವು ಪಡೆದಿದ್ದೇವೆ. ಇದು ನಮ್ಮ ಮಠದ ಶಿಷ್ಯರು ಭಕ್ತರಿಗೆ ವಿಶೇಷವಾದಂತಹ ಒಂದು ಸಂತಸ ಎಂಬುದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಜಯಕ್ಕೆ ಯಾರೋ ಒಬ್ಬರು ಕಾರಣ ಅಂತಲ್ಲ, ಇದು ಹರಿವಾಯು ಗುರುಗಳ ಅನುಗ್ರಹ. ಮುಖ್ಯವಾಗಿ ಈ ಜಯ ನಮ್ಮ ಮಠದ ಎಲ್ಲ ಶಿಷ್ಯರಿಗೆ, ನಮ್ಮ ಮಠದ ಎಲ್ಲ ಜಾತ್ಯತೀತವಾದಂತಹ ಭಕ್ತರಿಗೆ ಸಂಬಂಧಪಟ್ಟಂತಹ ಒಂದು ಜಯವಾಗಿದೆ. ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅನೇಕ ನ್ಯಾಯವಾದಿಗಳು, ಅದೇ ರೀತಿಯಾಗಿ ಮಠದ ಅಧಿಕಾರಿಗಳು, ಅದೇ ರೀತಿಯಾಗಿ ಮಠದ ಶಿಷ್ಯರುಗಳು ಎಲ್ಲರೂ ಕೂಡ, ಅಧಿಕಾರಿಗಳು ಎಲ್ಲರೂ ಪ್ರಾಮಾಣಿಕವಾಗಿ ನಿಸ್ವಾರ್ಥತೆಯಿಂದ ಸತತವಾಗಿ 28 ವರ್ಷಗಳಿಂದ ಇದಕ್ಕೆ ಪರಿಶ್ರಮಿಸಿದ ಫಲವಾಗಿ ಇದು ಇವತ್ತು ಮಠದ ಒಂದು ವಿಶೇಷ ಜಯಕ್ಕೆ ಇದು ಕಾರಣವಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇದಕ್ಕೆ ಕಾರಣರಾದಂತಹ ಅಂದಿನ ನಮ್ಮ ಮಠದ ಸರ್ವಾಧಿಕಾರಿಗಳು, ಆಪ್ತ ಕಾರ್ಯದರ್ಶಿಗಳು ಆಗಿದ್ದಂತಹ ರಾಜಾ ಎಸ್ ಕೃಷ್ಣಾಚಾರ್ಯರು, ಅದೇ ರೀತಿಯಾಗಿ ರಾಜಾ ಎಸ್ ರಾಜಗೋಪಾಲಾಚಾರ್ಯರು, ಮತ್ತು ಆಪ್ತ ಕಾರ್ಯದರ್ಶಿಗಳು ಸರ್ವಾಧಿಕಾರಿಗಳು ಆಗಿದ್ದಂತಹ ನಮ್ಮ ಗುರುಪುತ್ರರಾದ ಸುಯಮೀಂದ್ರಾಚಾರ್ಯರು, ಇವರುಗಳು ಮುಖ್ಯವಾಗಿ ನಮ್ಮ ವಿದ್ಯಾಗುರುಗಳು ಮತ್ತು ಮಠದ ಹಿರಿಯ ವಿದ್ವಾಂಸರು ಆದಂತಹ ರಾಜಾ ಎಸ್ ಗಿರಿಯಾಚಾರ್ಯರು, ಇವರುಗಳ ವಿಶೇಷವಾದ ಪರಿಶ್ರಮ. ಅದೇ ರಾಘವೇಂದ್ರ ಸ್ವಾಮಿಗಳವರ ವಂಶದ ಎಲ್ಲ ದೌಹಿತ್ರ ಮತ್ತು ಔರಸ ಸಂತತಿಯ ಪೂರ್ವಾಶ್ರಮದ ವಂಶದ ಎಲ್ಲ ವ್ಯಕ್ತಿಗಳ ಒಂದು ವಿಶೇಷವಾದ ಸೇವಾ ಭಾವನೆ, ಜೊತೆಯಲ್ಲಿ ನಮ್ಮ ಮಠದ ಎಲ್ಲ ಶಿಷ್ಯರುಗಳ ಒಂದು ಪರಿಶ್ರಮ. ಇದಕ್ಕೆ ನ್ಯಾಯವಾದಿಗಳಾಗಿ ಆ ಕಾಲದಲ್ಲಿ ಬಳ್ಳಾರಿಯ ಕೃಷ್ಣಶಾಸ್ತ್ರಿಗಳು, ಅದೇ ರೀತಿಯಾಗಿ ಮತ್ತೊಬ್ಬ ನ್ಯಾಯವಾದಿಗಳಾದ ದತ್ತಾತ್ರೇಯ ಶಾಸ್ತ್ರಿಗಳು, ಇವರೆಲ್ಲರೂ ಕೂಡ, ರಾಮಮೂರ್ತಿ ಬಿಸಲಹಳ್ಳಿ ಅವರು, ಅದೇ ರೀತಿಯಾಗಿ ನಮ್ಮ ಗಣೇಶರಾಯರು ಅವರ ಮಕ್ಕಳು, ಅದೇ ರೀತಿಯಾಗಿ ಬಿಸಲಹಳ್ಳಿ ಶ್ರೀನಿವಾಸ ಮೂರ್ತಿಗಳು, ಡಣಾಪುರ್ ಕೃಷ್ಣಮೂರ್ತಿಗಳು, ಇದು ಅಡ್ವೊಕೇಟ್ ಸುರೇಶ್ ರಾಯಚೂರ್ ಅವರು ಮತ್ತು ಅವರ ಎಲ್ಲ ಅಸಿಸ್ಟೆಂಟ್ಗಳು, ಮತ್ತು ಡಣಾಪುರ್ ಶ್ರೀನಿವಾಸ್ ಅಡ್ವೊಕೇಟ್ ಅವರು, ಮುಖ್ಯವಾಗಿ ಬೆಂಗಳೂರಿನ ನ್ಯಾಯವಾದಿಗಳಾಗಿದ್ದಂತಹ CV Nagesh ಅವರು, ಅದೇ ರೀತಿಯಾಗಿ ನಮ್ಮ ಪ್ರಭುಲಿಂಗ ನಾವದಿಗೆಯವರು ಮತ್ತು ನಮ್ಮ ಮಠದ ಇನ್ನೊಬ್ಬ ಹಿರಿಯ ವಕೀಲರಾಗಿ ದಿವಂಗತರಾದಂತಹ ಕೆ ಸುಮನ್ ಅವರು, ಚಂದ್ರಕಾಂತ ಅರಿಗರು, ಅದೇ ರೀತಿಯಾಗಿ ನವಲಿ ನಮ್ಮ ಪ್ರಹ್ಲಾದರಾಯರು, ಅಯೋಧ್ಯ ಹನುಮೇಶ್ ಅವರು, ಮೋಹಿತ್ ಯುವ ನ್ಯಾಯವಾದಿ ಆದಂತಹ ಅವರು, ಇವರೆಲ್ಲರೂ ಕೂಡ ನ್ಯಾಯಾಲಯಗಳಲ್ಲಿ ತಮ್ಮದೇ ಆದಂತಹ ವಿಶೇಷವಾಗಿ ಇದು ಮಾಡಿದ್ದಾರೆ. ಇನ್ನು ನಮ್ಮ ಮಠದ ಶಿಷ್ಯರು ಮತ್ತು ನಿವೃತ್ತ ಹಂಗಾಮಿ ಮುಖ್ಯ ನ್ಯಾಯಾಧೀಶರು ಆದಂತಹ ಜಸ್ಟಿಸ್ ಶ್ರೀಧರ್ Rayaru ಅವರು ರಾತ್ರಿ ಹಗಲು ಈ ಮಠದ ಒಂದು ಕೀರ್ತಿಗೆ ಅವರು ಕಾರಣರಾಗಿ ಇವತ್ತಿಗೂ ಕೂಡ ಮಠಕ್ಕೆ ನ್ಯಾಯ ಸಲಹೆ ಮತ್ತು ಮಠದ ನ್ಯಾಯಾಂಗವಾದಂತಹ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅವರ ವಿಶೇಷವಾದಂತಹ ಸೇವೆಯನ್ನು ಈ ಸಂದರ್ಭದಲ್ಲಿ ನಾವು ನೆನೆಸ್ಕೊಳ್ತೇವೆ. ಅವರ ಮಕ್ಕಳು ಉತ್ತಮ ವಾಗ್ಮಿಗಳು, ಉತ್ತಮ ಡ್ರಾಫ್ಟ್ಗಾರರು ಮತ್ತು ಡೇರ್ ಅಂಡ್ ಡೇವಿನ ಒಂದು ಡೇರ್ನೆಸ್ ಇರತಕ್ಕಂತಹ ನ್ಯಾಯವಾದಿಗಳಾಗಿರ್ತಕ್ಕಂತಹ ಫಣಿರಾಜ್ ಕಶ್ಯಪ್ ಅವರು ಎಲ್ಲರೂ ಕೂಡ ನಮ್ಮ ಮಠದ ಯಾವ ಅದೇ ರೀತಿಯಾಗಿ ನಮ್ಮ ಅಂತಾಪುರ್ ಗುರುಪ್ರಸಾದ್ ಅವರು ಕೂಡ ಇದಕ್ಕೆ ಈ ಒಂದು ವಿಶೇಷವಾದಂತಹದ್ದಕ್ಕೆ ಅವರು ಕಾರಣರಾಗಿದ್ದಾರೆ. ಯಾವ ನ್ಯಾಯವಾದಿಗಳು ಕೂಡ ಹಣವನ್ನು ಲೆಕ್ಕಿಸಿ ಮಠಕ್ಕೆ ಸೇವೆಯನ್ನು ಸಲ್ಲಿಸುವಂಥವರಲ್ಲ, ಸಲ್ಲಿಸಿದವರಲ್ಲ ಎಂಬುದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನು ನಮ್ಮ ಮಠದ ಮಠಾಧಿಕಾರಿಗಳು, ಹೊಸಪೇಟೆ ಮಠಾಧಿಕಾರಿಗಳಾಗಿರ್ತಕ್ಕಂಥ ಭೀಮಸೇನಾಚಾರ್ಯರು, ಅವರ ಅಣ್ಣ ತಮ್ಮಂದಿರು, ಅವರ ಕುಟುಂಬದವರು ಮತ್ತು ಹೊಸಪೇಟೆಯ ನಮ್ಮ ಮಠದ ಎಲ್ಲ ಶಿಷ್ಯವರ್ಗದವರು, ಮುಖ್ಯವಾಗಿ ಡಣಾಪುರ್ ವಂಶಸ್ಥರಾದಂತಹ ಯುವಕರು, ಒಳ್ಳೆ ಉತ್ಸಾಹಿಗಳು ಆದಂತಹ ನಮ್ಮ ಡಣಾಪುರ್ ವಿಜಯ್ ಕುಮಾರ್ ಅವರು ಮತ್ತು ನಮ್ಮ ಮಠದ ಈ ಗಂಗಾವತಿ ಆ ಪ್ರಾಂತದ ವ್ಯವಸ್ಥೆಯನ್ನು ನೋಡ್ತಾ ಇರ್ತಕ್ಕಂತಹ ಸುಮಂತ್ ಮತ್ತು ಸಂಜೀವ್ ಕುಲಕರ್ಣಿ ತದಿತರ ಎಲ್ಲರೂ ಕೂಡ ಈ ರಾಮನ ಸೇತುವೆ ನಿರ್ಮಾಣದಲ್ಲಿ ಯಾರೆಲ್ಲ ಸೇವೆ ಮಾಡಿದ್ದಾರೆ ಅಂತ ಪಟ್ಟಿ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಷ್ಟು ಅಪಾರವಾದಂತಹ ರಾಮನ ಸೈನ್ಯ ಇದ್ದಂತೆ ಗುರುರಾಜರ ಸೈನ್ಯ ಇದು ಅಪಾರವಾಗಿರ್ತಕ್ಕಂಥದ್ದು. ಎಲ್ಲರ ಸೇವೆಯೂ ಕೂಡ ಸಮಾನವಾಗಿ ಮತ್ತು ವಿಶೇಷವಾದಂತಹ ಸೇವೆ ಎಂಬುದಾಗಿ ನಾವು ಗುರುತಿಸ್ತಾ ಎಲ್ಲರೂ ಕೂಡ ಇದರ ಯಶಸ್ಸಿಗೆ ಕಾರಣರಾಗಿದ್ದಾರೆ. ಮುಖ್ಯವಾಗಿ ಬೇರೆ ಬೇರೆ ಮಠಗಳಿಗೆ ಆಯಾ ಮಠದ ಶಿಷ್ಯರು ಮಾತ್ರ ಇರ್ತಾರೆ. ನಮ್ಮ ಮಠಕ್ಕೆ ಜಾತ್ಯತೀತವಾದಂಥ ಭಕ್ತರ ಸಂಖ್ಯೆ ಇದೆ. ಎಲ್ಲ ಜನಾಂಗದವರು ಕೂಡ ಭಕ್ತರು ನಮಗೆ ಸೇವೆಯನ್ನು ಸಲ್ಲಿಸಿದ್ದಾರೆ. ಈ ಜೊತೆಯಲ್ಲಿ ನಮ್ಮ ಈ ಪ್ರಾಂತದ ಹಂಪಿ ಅಭಿವೃದ್ಧಿ ಪ್ರಾಧಿಕಾರದ ಲ್ಯಾಂಡ್ ಆರ್ಮಿಯಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಂತಹ ದಿಗ್ಗಾವಿ ಗುರುರಾಜಾಚಾರ್ಯರು, ಅಪರ್ಣಾಚಾರ್ಯ ಮತ್ತು ಮೊದಲಾದಂಥ ಎಲ್ಲರೂ ಕೂಡ ಇದಕ್ಕೆ ಕಾರಣರಾಗಿದ್ದಾರೆ. ಇದರಲ್ಲಿ ಸ್ವಾಮಿಗಳು ಯಾರ್ದೋ ಒಬ್ಬರಿಬ್ಬರದ್ದು ಹೆಸರನ್ನು ಬಿಟ್ಟರು ಅಂತಲ್ಲ, ಎಲ್ಲರ ಹೆಸರು ಕೂಡ ಸ್ವಾಮಿಗಳಿಗೆ ನೆನಪಿದೆ. ಆ ಪಟ್ಟಿಯನ್ನು ಹೇಳ್ತಾ ಇದ್ರೆ ಒಂದು ದಿನ ಬೇಕಾಗತ್ತೆ. ಆದರೆ ಇವರದೆಲ್ಲ ಸೇವೆ ಇದೆ, ಸ್ವಾಮಿಗಳದು ಇದರಲ್ಲಿ ಏನೂ ಸೇವೆ ಇಲ್ಲ. ಇದು ಸ್ವಾಮಿಗಳದು ಭಗವಂತನಲ್ಲಿ ಪ್ರಾರ್ಥನೆ ಮಾತ್ರ ಸ್ವಾಮಿಗಳಲ್ಲಿ. ಅಂತಹ ಒಂದು ವಿಶಿಷ್ಟವಾದ ಸೇವಾ ಫಲವಾಗಿ ಇವತ್ತು ನಮಗೆ ಏನು ನಮ್ಮ ಪರಮಗುರುಗಳ ಕಾಲದಲ್ಲಿ ತೊಂದರೆ ಆದದ್ದು ಇವತ್ತಿಗೆ ಆ ತೊಂದರೆ ಪರಿಹಾರವಾಗಿ ಇಲ್ಲಿ ಮೂಲರಾಮದೇವರನ್ನ ಕರೆದುಕೊಂಡು ಬಂದು ಪೂಜಾರಾಧನೆಯನ್ನು ಮಾಡುವ ಮೂಲಕ ನರಹರಿ ತೀರ್ಥರಿಗೆ ಮೂಲರಾಮದೇವರ ದರ್ಶನವನ್ನು ಮಾಡಿಸಿ, ಅವರು ಮೂಲರಾಮದೇವರ ದರ್ಶನ ಮಾಡುವಾಗ ನಾವೆಲ್ಲ ಅವರ ದರ್ಶನವನ್ನು ಪಡೆದು ಪುನೀತರಾಗುವಂತಹ ಒಂದು ಸೌಭಾಗ್ಯ ನಮ್ಮದಾಗಿದೆ ಅಂತ ಹೇಳ್ತಾ, ಬಹಳ ಕಷ್ಟಪಟ್ಟು ನೀವೆಲ್ಲ ಭಕ್ತರು ಮಠದ ಮೇಲೆ ವಿಶೇಷವಾದ ಅಭಿಮಾನ ಗೌರವದಿಂದ ನೀವು ಬಂದಿದ್ದೀರಿ.
ಜಯವಾಗಲಿ.
ನಿಮಗೆಲ್ಲ ಬಿಸಿಲಲ್ಲಿ ನಿಲ್ಲಿಸಿದ್ದೇವೆ. ಆದರೆ ಇದು ಬಿಸಿಲು ಬೆಳದಿಂಗಳು ಅಂತ ನಾವು ಭಾವಿಸೋಣ. ಯಾಕಂದರೆ ಇಲ್ಲಿ ತನಕ ನಮ್ಮ ಮಠಕ್ಕೆ ಈ ಒಂದು ಅಡ್ಡಿ ಅಡಚಣೆ ಇತ್ತು ಎಂಬುವಂತಹ ತಾಪದಿಂದ ನಾವೆಲ್ಲ ಬೆಂದಿದ್ದೇವೆ. ಆ ತಾಪದ ಮುಂದೆ ಈ ಬಿಸಿಲಿನ ತಾಪ ಏನೂ ಅಲ್ಲ ಎಂಬುದನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಕೂಡ ಉತ್ತರೋತ್ತರವಾಗಿ ಶ್ರೇಯಸ್ಸಾಗಲಿ. ನ್ಯಾಯಾಲಯದ ಆದೇಶವನ್ನು ನಾವೆಲ್ಲರೂ ಕೂಡ ಗೌರವಿಸೋಣ. ನ್ಯಾಯಸ್ಥಾನ ಹಿರಿಯದಾದದ್ದು, ಸಂವಿಧಾನದತ್ತವಾದಂತಹದ್ದು ನ್ಯಾಯಸ್ಥಾನ. ಅಂತಹ ಸಂವಿಧಾನ, ನ್ಯಾಯಸ್ಥಾನ, ನ್ಯಾಯಾಲಯ, ನ್ಯಾಯದ ತೀರ್ಪು ಇವುಗಳನ್ನು ನಾವು ಆಧರಿಸಿ ಗೌರವಿಸಿ ವಿಶೇಷವಾಗಿ ಶಾಂತಿ ಸೌಹಾರ್ದತೆಯಿಂದ ಈ ಪೂಜೆ, ಆರಾಧನೆ ಇತ್ಯಾದಿಗಳನ್ನು ನಾವು ಆಚರಿಸೋಣ ಅಂತ ಎಲ್ಲರಿಗೂ ಹೇಳ್ತಾ, ಇನ್ನೇನು ಸಪ್ತಮಿ ಇನ್ನು ನರಹರಿ ತೀರ್ಥರ ಆರಾಧನೆ 19ನೇ 20, 21, 22 ಈ ದಿನಗಳಲ್ಲಿ ಬರ್ತಾ ಇದೆ.
ಆರಾಧನೆ 21 21 22.
ಎಲ್ಲ ಮಠದ ನಮ್ಮ ಮಠದ ಎಲ್ಲ ಶಿಷ್ಯರು ಕೂಡ, ಭಕ್ತರು ಕೂಡ ಆ ಕಾರ್ಯಕ್ರಮಗಳಲ್ಲಿ ಕೂಡ ಬಂದು ಪಾಲ್ಗೊಂಡು ನರಹರಿ ತೀರ್ಥರ ಅಂತರ್ಯಾಮಿಯಾದಂತಹ ಭಾರತೀಯ ಮುಖ್ಯ ಪ್ರಾಣಾಂತರ್ಗತ ಚತುರ್ಯುಗ ಮೂರ್ತಿ ಬ್ರಹ್ಮಕರಾರ್ಚಿತ ಮೂಲರಾಮದೇವರ ಅನುಗ್ರಹಕ್ಕೆ ನೀವೆಲ್ಲ ಪಾತ್ರರಾಗಬೇಕು ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಮಾಧ್ಯಮದವರಾಗ್ಬೋದು, ಸರ್ಕಾರಿ ಅಧಿಕಾರಿಗಳಾಗ್ಬೋದು, ಅದೇ ರೀತಿಯಾಗಿ ಪೊಲೀಸ್ ಇಲಾಖೆಯವರಾಗ್ಬೋದು ಮತ್ತು ಇತರ ಸಿಬ್ಬಂದಿ, ಇತರ ಇಲಾಖೆಗಳವರು ಎಲ್ಲರೂ ಕೂಡ ವಿಶೇಷವಾಗಿ ನಮಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಎಲ್ಲರನ್ನೂ ಕೂಡ ತುಂಬ ಹೃದಯದಿಂದ ಅಭಿನಂದಿಸಿ ಸಮಸ್ತ ಲೋಕಕ್ಕೆ, ಸಜ್ಜನ ವೃಂದಕ್ಕೆ ವಿಶೇಷವಾಗಿ ಅನುಗ್ರಹವಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ನಮ್ಮೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇವೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಶ್ರೀಮನ್ಮೂಲರಾಮೋ ವಿಜಯತೆ.
ಜೈ ಬೋಲೋ ಸುಬುಧೇಂದ್ರ ತೀರ್ಥ ಮಹಾರಾಜ ಕೇ.